ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯು ಬಣ್ಣ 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 ಬಣ್ಣ. ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯು ಬಣ್ಣ ಬಣ್ಣ ಬಣ್ಣ. ಈ ನೀಲಿ ಮೋಹಕ ಕಣ್ಣು, ಚೆಲುವಲ್ಲಿ ಬಾನಿನ ಬಣ್ಣ, ರಂಗಾದ ಕೆನ್ನೆಗೆ ತುಂಬ ಆ ಸಂಜೆಯ ಕುಳಿ ಬಣ್ಣ, ಒಲವಿನ ಬಣ್ಣ ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀ ತಂದೆ ಬಾಳಲಿ ಇಂದು ನೂರೊಂದು ಕನಸಿನ ಬಣ್ಣ, ಮನಸ್ಸೆಂಬ ತೋಟದಲ್ಲಿ ಹೊಸ ಪ್ರೇಮ ಹೂವಿನ ಬಣ್ಣ ಬಣ್ಣ. ಬಾನಿಂದ ಜಾರಿ ಬಂದ ಕಾಮನ ಬಿಲ್ಲು, ಒಲವೆಂಬ ರಂಗವಲ್ಲಿ ಹಾಕಿದ ಇಲ್ಲಿ. ನಿನ್ನ ತುಂಟ ನೋಟದಲ್ಲಿ ಮಿಂಚಿನ ಬಣ್ಣ, ಏನೋ ಮೋಡಿ ಮಾಡಿ ಇಂದು ಕಾಡಿದೆ ಎನ್ನ. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಕರಿಮೋಡಕ್ಕಿಂತ ಸೊಗಸು ಮುಂಗುರುಳು ಮೋಹಕ ಬಣ್ಣ, ಬಿಳಿದಂತಕ್ಕಿಂತ ಚೆಲುವು ನಿನ್ನೋಡಲು ಕಾಂತಿಯ ಬಣ್ಣ. ನೂರು ಹಾಲಿಗಿಂತ ಹೊಳಪು, ನೊರೆ ಹಾಲಿಗಿಂತ ಹೊಳಪು, ಈ ನಿನ್ನ ಮನಸ್ಸಿನ ಬಣ್ಣ, ನನ್ನ ಒಲವಿನ ಬಣ್ಣ. ಮುಂಜಾನೆಯ ಮಂಜಿನ ಹಾಗೆ ತಂಪಾದ ಮಾತಿನ ಬಣ್ಣ, ನೀಲಿ ಕಡಲಂತೆ ನಿನ್ನ ಪ್ರೀತಿ ಹೊಳಪು, ಮುತುರತ್ನ ಅಪ್ಪಚಿಯಂತೆ ನಿನ್ನ ಸ್ನೇಹವು ಬಣ್ಣ, ನನ್ನ ಬದುಕಿನ ಬಣ್ಣ ಚೈತ್ರ ತಂದ ಚಿಗುರಿನಂತೆ ನಿನ್ನ ಪ್ರೇಮವು, ಕಾಲದಲ್ಲಿ ಮನಸ್ಸಂದಂತೆ ಗಟ್ಟಿ ಬಣ್ಣವು. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯು ಬಣ್ಣ. ಬಣ್ಣ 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 ಬಣ್ಣ. ಈ ಚಿತ್ರ ಬಂಧನ ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಗಾಯಕರು ಎಸ್ ಜಾನಕಿ ಅಮ್ಮ ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಸಂಗೀತ ಎಂ ರಂಗರಾವ್, ಸಾಹಿತ್ಯ ಆರ್ ಎನ್ ಜಯಗೋಪಾಲ್. ಬಣ್ಣ ನನ್ನ ಒಲವಿನ ಬಣ್ಣ ಸಾಂಗ್.